ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ದಿನಾಂಕ 20 ಆಗಸ್ಟ್ 2025ರಂದು ಹೊಸಕೋಟೆ ತಾಲೂಕಿನ ಯಳಚಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿವಂಗತ ಮಂಜುಳಾ ಅವರ ನೆನಪಿನಾರ್ಥಕವಾಗಿ ನಮ್ಮ ಸಂಕಲ್ಪ ಫೌಂಡೇಶನ್ ವತಿಯಿಂದ ಶ್ರೀಯುತ Sharath ಶ್ರೀವತ್ಸ ಅವರ ಮುಂದಾಳತ್ವದಲ್ಲಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ 30ಕ್ಕೂ ಹೆಚ್ಚು ಬಡ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗುವಂತೆ ಉತ್ತಮ ದರ್ಜೆಯ ಶಾಲಾ ಬ್ಯಾಗ್ಗಳು, ಮಕ್ಕಳ ಕೈಗಡಿಯಾರ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಜೊತೆಗೆ ಮಕ್ಕಳಿಗೆ ಸಿಹಿ ಹಂಚುವ ಮೂಲಕ 30 ವರ್ಷಗಳ ಕಾಲ ನಿರಂತರವಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ ದಿವಂಗತ ಶ್ರೀಮತಿ ಮಂಜುಳಾ ಅವರ ಕಾರ್ಯವೈಖರಿಯ ಬಗ್ಗೆ ಹಾಗೂ ಅವರ ಜೀವನ ಶೈಲಿಯ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಡಲಾಯಿತು.
ದಿವಂಗತ ಶ್ರೀಮತಿ ಮಂಜುಳಾ ಮೇಡಮ್ನವರ ಹುಟ್ಟುಹಬ್ಬ ಈ ದಿನ ನಮ್ಮ ಶಾಲೆಯಲ್ಲಿ ಅವರ ಮಕ್ಕಳ, ಅವರ ಸೊಸೆ, ಅವರ ಒಂದು ಸಂಸ್ಥೆಯ ವತಿಯಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಮಗೆಲ್ಲರಿಗೂ ಭಾಳ ಸಂತೋಷ, ಒಂದು ಕಡೆ ದುಃಖ. ಯಾಕಂದರೆ ನಾನು ಬಂದು ಒಂದು ವರ್ಷದಲ್ಲಿ ನಮ್ಮ ಜೊತೆಯಲ್ಲಿದ್ದರು, ಒಬ್ಬ ತಾಯಿ ಸಮಾನದಲ್ಲಿ ನಮ್ಮ ಜೊತೆಯಲ್ಲಿ ಒಂದು ವರ್ಷ ಕೆಲಸ ಮಾಡಿದರು. ಒಂಥರ ನಮಗೊಂಥರ ಮಾದರಿ ಆಗಿದ್ದರು ಅವರು. ಒಂದು ಅನಾರೋಗ್ಯದ ಕಾರಣ ನಮ್ಮನ್ನೆಲ್ಲ ಬಿಟ್ಟು ಒಂದು ವರ್ಷ ಆಯಿತು. ಅಕ್ಟೋಬರ್ 2ನೇ ತಾರೀಕಿಗೆ ಈ ದಿನ ಅವ್ರ ಹುಟ್ಟುಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಅವ್ರ ಮಕ್ಕಳ ಸಮ್ಮುಖದಲ್ಲಿ ಮತ್ತು ಗ್ರಾಮದ ಗೌರವಾನ್ವಿತ ಹಿರಿಯರ ಸಮ್ಮುಖದಲ್ಲಿ ಮಾಡ್ತಾಯಿದ್ವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ನಮ್ಮ ಸದಾ ನಮ್ಮ ಮಕ್ಕಳ ಮೇಲೆ ಇರಲಿ, ನಮಗೂ ಸಹ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ದಿನ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಅನೇಕ ಕಲಿಕಾ ಸಾಮಗ್ರಿಗಳು, ನಾನು ಕಂಡಂತಹ ನನ್ನ 32 ವರ್ಷ ಸರ್ವೀಸಲ್ಲಿ ಯಾವುದೇ ಶಿಕ್ಷಕರ ಹುಟ್ಟುಹಬ್ಬಕ್ಕೆ ಇಷ್ಟು ವಿಜೃಂಭಣೆಯಿಂದ ಕಲಿಕಾ ಸಾಮಗ್ರಿಗಳಾಗಿರ್ಬೋದು, ಮಕ್ಕಳಿಗೆ ತಿಂಡಿ ಆಗ್ಬೋದು ತಂದಿಲ್ಲ. ಅವರ ಇದರಲ್ಲೇ ಗೊತ್ತಾಗುತ್ತೆ ಅವ್ರ ತಾಯಿ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಅಂತ. ಇವತ್ತು ನಮಗೆ ಮಂಜುಳಾ ಮೇಡಮ್ ಇಲ್ಲದೇ ಇರ್ಬೋದು, ಆದರೆ ಮರಿ ಮಂಜುಳಾ ಮೇಡಮ್ಮು ಇವತ್ತು ನಮ್ಮ ಶಾಲೆಗೆ ದೇವ್ರ ಥರ ಆಗಮಿಸಿದ್ದಾರೆ. ಭಗವಂತ ಅವರ ಮಗುವಿಗೆ.
ಅಷ್ಟೇ ಅಲ್ಲದೆ ನಮ್ಮ ಸಂಕಲ್ಪ ಫೌಂಡೇಶನ್ ವತಿಯಿಂದ ಮಕ್ಕಳಿಗೆ ಮನೋರಂಜನಾ ಆಟಗಳನ್ನು ಆಡಿಸಿ ಬಹುಮಾನವನ್ನ ಕೂಡ ವಿತರಣೆ ಮಾಡಲಾಯಿತು.
ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ರವಿಕುಮಾರ್ ಅವರು ಹಾಗೂ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ದೇವರಾಜರವರು, ಗ್ರಾಮದ ಮುಖಂಡರಾದ ಕೃಷ್ಣೇಗೌಡ ಅವರು ಭಾಗವಹಿಸಿದರು. ನಂತರ Namma sankalpa foundation ಸಂಸ್ಥಾಪಕರಾದ Sharath ಶ್ರೀವತ್ಸ ಹಾಗೂ ಅವರ ಧರ್ಮಪತ್ನಿ ಸುಷ್ಮಾ Sharath ಅವರು ಮಾತನಾಡಿ, ಮುಂದಿನ ದಿನದಲ್ಲಿ Foundation ವತಿಯಿಂದ ನಡೆಯುವಂತಹ ಸೇವಾ ಕಾರ್ಯಗಳ ಬಗ್ಗೆ ತಿಳಿಸಲಾಯಿತು. ಅಲ್ಲದೆ ಯಳಚಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯನ್ನ ಇಡೀ ಜಿಲ್ಲೆಯಲ್ಲಿ ಮಾದರಿ ಶಾಲೆಯನ್ನಾಗಿ ಮಾಡುವುದಾಗಿ ಸಂಕಲ್ಪವನ್ನ ಮಾಡಿದ್ರು.
Namma sankalpa foundation ಏನು ಅಂತಂದ್ರೆ, ಇದು ಒಂದು ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ಅಂತ. ಅಂದ್ರೆ ಮಕ್ಕಳನ್ನ ಈ ಒಂದು ಲೋಯರ್ ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನಾವು ಅವ್ರನ್ನ ಆ ಒಂದು ಮಾರಲ್ ಸೈನ್ಸ್ ಕೊಟ್ಟು, ಪ್ರಾಪರ್ ನಾಲೆಜ್ನ ಕೊಟ್ಟು ಅವ್ರನ್ನ ಬೆಳೆಸ್ಬಿಟ್ರೆ ಮುಂದಕ್ಕೆ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ. ಒಳ್ಳೆ ಕರಿಕ್ಯುಲಮ್, ನ ಭೂತೋ ನ ಭವಿಷ್ಯತಿ, ಅಂದ್ರೆ ಹಿಂದೆ ಯಾರು ಮಾಡಿರ್ಕೂಡ್ದು, ಮುಂದೆ ಯಾರು ಮಾಡಬಾರ್ದು, ಆ ರೀತಿ ಕರಿಕ್ಯುಲಮ್ನ ಪ್ರಿಪೇರ್ ಮಾಡಿದೀವಿ. ಮೊನ್ನೆ ಇದನ್ನ ಪ್ರಸ್ತಾಪನೆ ಮಾಡೋದಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಪದ್ಮನಾಭ ಸರ್ ಅವ್ರನ್ನ ಮೀಟ್ ಮಾಡೋದಕ್ಕೆ ಹೋಗಿದ್ವಿ. ಅಲ್ಲಿ ಅವ್ರು ಹೇಳಿದ್ದೊಂದೇ, ಈಗ ಯಾವುದೇ ಒಂದು NGOನವರು ಎಜುಕೇಷನ್ ಸಿಸ್ಟಮ್ನ ಒಂದು ಹೊಸ ಸಿಸ್ಟಮ್ನ ತೊಗೊಂಬರ್ಬೇಕು ಯಾವ್ದನ ಹೊಸ ಶಾಲೆನಲ್ಲಿ ಅಂತಂದರೆ, ಅದಕ್ಕೆ ಒಂದು ಅಪ್ರೂವ್ ಮಾಡೋ ಅಂಥ ರೈಟ್ಸು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗಾಗಲಿ DDPIಗಾಗಲಿ ಯಾರಿಗೂ ಇಲ್ವಂತೆ. ಸೊ ಅದಕ್ಕೆ ನಾವು DSERT ಅಂತ ಮೇನ್ ಬೋರ್ಡ್ಗೆ ಹೋಗಿ ಅಲ್ಲಿ ನಮ್ಮ ಕರಿಕುಲಮ್ನ ಸಬ್ಮಿಟ್ ಮಾಡಿ, ಸೊ ಅಲ್ಲಿ ಬರ್ತಕ್ಕಂಥ ನಾವು ಒಂದು ಪರ್ಮಿಷನ್ ಮೇಲೆ ನಾವು ಬಂದು ಅವರು ಆಯ್ಕೆ ಮಾಡಿಕೊಡ್ತಕ್ಕಂಥ ಶಾಲೆಯನ್ನು ನಾವು ಬಂದು ಅಭಿವೃದ್ಧಿ ಮಾಡಬೇಕು ಅಂತಿತ್ತು. ಬಟ್ ಎಲ್ಲೋ ನಂಗೆ ಒಂದು ರೀತಿ ಬೇಜಾರಾಯಿತು. ಯಾಕೆ ಅಂತಂದರೆ ನನ್ನ ಧ್ಯೇಯ ಇದ್ದಿದ್ದು ಮೊದಲು ನನ್ನ ತಾಯಿ ಶಾಲೆನ ಅಭಿವೃದ್ಧಿ ಮಾಡಬೇಕು ಅಂತ. ಬಟ್ ಎಲ್ಲೋ ನಂಗೆ ಆ ಚಾನ್ಸ್ ಸಿಗ್ತಿಲ್ಲ. ನಮ್ಮ ರವಿ ಅಣ್ಣವರಿದ್ದಾರೆ, ದೇವರಾಜ್ ಅಣ್ಣವರಿದ್ದಾರೆ. ಇದಕ್ಕೆ MLA ಅವ್ರ ಹತ್ರ ಮಾತಾಡಿ ನನಗೆ ಇದಕ್ಕೆ ಯಾವ ರೀತಿ ವರ್ಕ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಟ್ರೆ ನಾನು 100% ಈ ಶಾಲೆನ ಇಡೀ ತಾಲೂಕಲ್ಲಿ ಮಾದರಿ ಶಾಲೆ ಮಾಡ್ಕೊಡ್ತೀನಿ ನಾನು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಕಲ್ಪ ಫೌಂಡೇಶನ್ನ ವೈಸ್ ಪ್ರೆಸಿಡೆಂಟ್ ನಾಗಸ್ಮಿತಾ, ಸದಸ್ಯರಾದ ವೈಷ್ಣವಿ, ಕಿರಣ್, ತರುಣ್, ಧನುಷ್, ಮೇರಿ ವಿನೇಲಿ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಗಣೇಶ್ ರವರು ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಸಂಕಲ್ಪ ಫೌಂಡೇಶನ್ನ ಸೇವಾ ಸಂಕಲ್ಪದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.